ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಗೆ ಗುಣಮಟ್ಟದ ಅಕ್ಕಿಯನ್ನು ಕೊಡ್ತೀವಿ, ಇದು ಜನಸಾಮಾನ್ಯರಿಗೆ ಉಪಯೋಗ ಆಗಬೇಕು ಅನ್ನೋ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಲೋಕಸಭಾ ಚುನಾವಣೆ ಮುಂಚಿತವಾಗಿ ಒಂದು ಹೊಸ ಯೋಜನೆಯನ್ನು ತರಿತು. ಅದು ಭಾರತ್ ಅಕ್ಕಿ ಯೋಜನೆ ರೀತಿಯಾಗಿ ಅಕ್ಕಿಯನ್ನು ಕೊಡುವಂಥದ್ದು, ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂತ ಹೇಳಿ. ಈ ಯೋಜನೆ ಆರಂಭ ಆಗಿ ಐದೇ ತಿಂಗಳಿಗೆ ಈಗ ತಾತ್ಕಾಲಿಕವಾಗಿ ಅದು ಸ್ಟಾಪ್ ಆಗಿದೆ, ಸ್ಥಗಿತಗೊಂಡಿದೆ. ಯಾಕೆ ಅಂತ ಕೇಳಿದ್ರೆ ಇದ್ರ ಬಗ್ಗೆ ನಾಫೆಡ್ ಅವರು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಇನ್ಫ್ಯಾಕ್ಟ್ ಕಳೆದ ತಿಂಗಳು ಅಂದರೆ ಜೂನ್ ತಿಂಗಳಿಗೆ ಅದು ಆಲ್ಮೋಸ್ಟ್ ಎಲ್ಲ ದಿನಸಿಗಳೇನಿದ್ವು ನಾಫೆಡ್ ಯಾಕಂದರೆ ಸರಬರಾಜು ಮಾಡ್ತಾ ಇದ್ದಿದ್ದು ಸಂಸ್ಥೆ ಅದು. ಸೊ ಅಲ್ಲಿಗೆ ಬರುವಂಥ ಏನು ದಿನಸಿಗಳೇನಿದ್ದಾವೆ ಅವೆಲ್ಲವೂ ಕೂಡ ಕ್ಲೋಸ್ ಆಗಿದ್ದಾವೆ, ಅಂದರೆ ಎಲ್ಲವೂ ಕೂಡ ವಿತರಣೆಯನ್ನು ಮಾಡಿಬಿಟ್ಟಿದ್ದಾರೆ. ಈಗ ಸದ್ಯ ಖಾಲಿ ದಿನಸಿದೆ. ಸೊ ಈ ಹಿನ್ನೆಲೆಯಲ್ಲಿ ಜೂನ್ ಹತ್ತನೇ ತಾರೀಕಿಗೆ ಕರೆಕ್ಟಾಗಿ ಎಲ್ಲದೂ ಕೂಡ ಸ್ಟಾಪ್ ಆಗಿದೆ, ಯಾವುದೇ ರೀತಿಯಾಗಿ ವಿತರಣೆ ಆಗ್ತಾ ಇಲ್ಲ. ಈ ಬಗ್ಗೆ ಜನರು ಕೂಡ ಎಲ್ಲೆಲ್ಲಿ ವಿತರಣೆ ಆಗುತ್ತೆ ಅಂತೇಳಿ ಭಾಳಷ್ಟು ಕಡೆಗೆ ಚೆಕ್ ಮಾಡಿದ್ದಾರೆ, ಹೋಗಿ ನಾಫೆಡ್ ಕಚೇರಿಗೆ ಹೋಗಿ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ, ನಮಗೇನು ಸಿಗುತ್ತಾ ಇಲ್ಲ ಅಂತೇಳಿ ಎನ್ಕ್ವೈರಿನೂ ಕೂಡ ಮಾಡಿದರು. ಸೊ ಆ ಸಂದರ್ಭದಲ್ಲಿ ಜನರಿಗೆ ಸಿಕ್ಕಂಥ ಮಾಹಿತಿ ಏನಂದರೆ, ಸದ್ಯಕ್ಕೆ ಈ ಯೋಜನೆ ಏನಿದೆ ಈ ಪ್ರಾಜೆಕ್ಟನ್ನು ಸ್ಟಾಪ್ ಮಾಡಿದ್ದಾರೆ ಅಂಥೇಳಿ. ಇದು ಮತ್ತೆ ಮುಂದುವರಿತಾ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಬನ್ನಿ, ನಾನು ಈ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ನಿಮಗೆ ಕೊಡ್ತಾ ಹೋಗ್ತೀನಿ. ಯಾಕಂದರೆ ಕೇಂದ್ರ ಸರ್ಕಾರದ ಬಹಳ ಪ್ರಮುಖವಾದಂಥ ಯೋಜನೆ. ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಅನ್ನಭಾಗ್ಯ ಸ್ಕೀಮ್ ಇದೆ. ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾರೆ. ಯಾರಿಗೆ? ಬಿ ಪಿ ಎಲ್ ಕಾರ್ಡ್ ಹೊಂದಿದವ್ರಿಗೆ. ಇನ್ನೂ ಐದು ಕೆ ಜಿ ಅಕ್ಕಿ ಸಿಗದೇ ಇರೋ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಐದು ಕೆ ಜಿಯ ಬದಲಾಗಿ ಹಣವನ್ನು ಕೊಡ್ತಾ ಇದ್ದಾರೆ. ಒಬ್ಬೊಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ರೀತಿಯಾಗಿ ಹಣವನ್ನು ಕೊಡ್ತಾ ಇರೋದು ಐದು ಕೆ ಜಿಗೆ ಕೊಡೋ ಹಿನ್ನೆಲೆಯಲ್ಲಿ. ಸೊ ಈಗ ಇಲ್ಲಿರುವಂಥ ಪ್ರಶ್ನೆ ಏನಂತಂದರೆ, ಕೇಂದ್ರ ಸರ್ಕಾರ ಬರೀ ಕರ್ನಾಟಕ ಮಾತ್ರ ಅಂತಲ್ಲ, ಇಡೀ ದೇಶ ಇಡೀ ರಾಜ್ಯಾದ್ಯಂತನೂ ಕೂಡ ಎಲ್ಲರಿಗೂ ಜನಸಾಮಾನ್ಯರಿಗೆ ಬಿ ಪಿ ಎಲ್ ಕಾರ್ಡ್ ಹೊಂದವರಿಗೆ ಅಕ್ಕಿ ಸಿಗುತ್ತೆ, ಎ ಪಿ ಎಲ್ ಕಾರ್ಡ್ ಹೊಂದವರಿಗೆ ದುಡ್ಡು ಕೊಟ್ಟು ಖರೀದಿಯನ್ನು ಮಾಡಬೇಕು, ಕ್ವಾಲಿಟಿ ಅಕ್ಕಿ ಸಿಗೋದಿಲ್ಲ ಅನ್ನೋದು ಭಾಳಷ್ಟು ಜನರ ಆರೋಪ. ಈ ಕಾರಣಕ್ಕಾಗಿ ಮತ್ತು ವಲಸೆ ಕಾರ್ಮಿಕರು ಇರ್ತಾರೆ, ಬೇರೆ ಬೇರೆ ಶ್ರೀಸಾಮಾನ್ಯರು ಯಾರಿರ್ತಾರೆ, ಕಾರ್ಡ್ ಹೊಂದಿಲ್ಲದೆ ಇರುವಂಥವ್ರು, ಬಿ ಪಿ ಎಲ್ ಕಾರ್ಡ್ ಇಲ್ಲದೆ ಇರುವಂಥ ಯಾರಿದ್ದಾರೆ ಅವರಿಗೆ ಅನುಕೂಲ ಆಗಲಿ ಅವರಿಗೆ ಅನುಕೂಲ ಆಗಲಿ ಮತ್ತು ಜನಸಾಮಾನ್ಯರಿಗೂ ಕೂಡ ಈಸಿಯಾಗಿ ಕಡಿಮೆ ಹಣದಲ್ಲಿ ಒಳ್ಳೆ ಕ್ವಾಲಿಟಿ ದಿನಸಿಗಳು ಸಿಗಲಿ ಅಂಥೇಳಿ ಈ ಪ್ರಾಜೆಕ್ಟನ್ನು ಶುರು ಮಾಡಿದ್ರು. ಭಾರತ್ ಅಕ್ಕಿ ಅನ್ನೋ ರೀತಿಯಾಗಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಅಕ್ಕಿಯನ್ನು ಕೊಡೋದು, ಅದ್ರ ಜೊತೆಗೆ ಗೋಧಿ ಹಿಟ್ಟನ್ನು ಕೂಡ ಸೇಲ್ ಮಾಡ್ತಾಯಿದ್ರು ಇಪ್ಪತ್ತೊಂಬತ್ತು ರೂಪಾಯಿ ಐವತ್ತು ಪೈಸಕ್ಕೆ. ಕಡಲೆಬೇಳೆ ಅರವತ್ತು ರೂಪಾಯಿಗೆ ಕೊಡ್ತಾಯಿದ್ರು ಒಂದು ಕೆ ಜಿ. ಅಕ್ಕಿ ಗೋಧಿಯನ್ನು ತಲಾ ಹತ್ತು ಕೆ ಜಿ ಒಂದು ಬ್ಯಾಗ್ ರೀತಿಯಾಗಿ ಮಾಡ್ತಾಯಿದ್ರು, ಅದರಲ್ಲಿ ಸೇಲ್ ಮಾಡ್ತಾಯಿದ್ರು, ಒಬ್ರಿಗೆ ಒಂದನ್ನು ಕೊಡ್ತಾಯಿದ್ರು. ಕಡಲೆಬೇಳೆ ಐದು ಕೆ ಜಿ ಬ್ಯಾಗನ್ನು ಕೂಡ ಕೊಡ್ತಾ ಇದ್ರು. ಇದ್ರ ಜೊತೆಗೆ ತೊಗರುಬೇಳೆಯನ್ನು ಕೂಡ ಕೊಡ್ತೇವೆ ಅಂತೇಳಿ ಘೋಷಣೆ ಮಾಡಿದರು. ಕೆಲವು ಕಡೆಗೆ ಸೇಲ್ ಕೂಡ ಮಾಡಿದ್ದಾರೆ, ಅದರ ಮಾಹಿತಿನೂ ಕೂಡ ಇದೆ. ಆದರೆ ಇನ್ನು ಬಹುತೇಕ ಕಡೆಗೆ ತೊಗರಿಬೇಳೆ ಸೇಲ್ ಮಾಡಲಿಕ್ಕಾಗಿಲ್ಲ, ಅವ್ರಿಗೆ ದಾಸ್ತಾನು ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿನೂ ಕೂಡ ಲಭ್ಯ ಆಗ್ತಾ ಇರೋದು. ಸೊ ಫೆಬ್ರವರಿ ಎರಡನೇ ತಾರೀಕು ಅಂದರೆ ಲೋಕಸಭೆ ಚುನಾವಣೆ ಮುಂಚಿತವಾಗಿ ಈ ಪ್ರಾಜೆಕ್ಟ್ ಶುರುವಾಗುತ್ತೆ ಕರೆಕ್ಟಾಗಿ. ಇದು ಭಾಳ ಒಳ್ಳೆಯ ಪ್ರಾಜೆಕ್ಟ್ ಅಲ್ಲ ಇದು, ನಿಜವಾಗ್ಲೂ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಆರಂಭದಲ್ಲಂತೂ ಎಲ್ಲರೂ ಕೂಡ ಇನಾಗ್ರೇಟ್ ಮಾಡುವಂಥ ಸಂದರ್ಭದಲ್ಲೇ ಎಲ್ಲರೂ ಕ್ಯೂ ಅಲ್ಲಿ ನಿಂತ್ಕೊಂಡು ಖರೀದಿ ಮಾಡ್ತಿರುವಂಥ ದೃಶ್ಯಗಳು ಕೂಡ ಕಂಡುಬಂದವು. ಬರೀ ಏನು ಈ ರೀತಿಯಾಗಿ ಕೆಲವು ಪಬ್ಲಿಕ್ ಪ್ಲೇಸ್ಗಳಲ್ಲಿ ಮಾತ್ರ ವ್ಯಾ ವ್ಯಾನಲ್ಲಿ ಮಾತ್ರ ಸೇಲ್ ಮಾಡೋದಲ್ಲ, ನಾವು ಮಾಲ್ಗಳಲ್ಲೂ ಕೂಡ ಸೇಲ್ ಮಾಡ್ತೀವಿ ಅಂತಂದರು. ಬಹುತೇಕ ನಗರದಲ್ಲಿರುವಂಥ ಪ್ರಮುಖವಾದಂಥ ಮಾಲ್ಗಳಲ್ಲಿ ಭಾರತ್ ಅಕ್ಕಿ ಸಿಗ್ತಾ ಇತ್ತು, ಗೋಧಿ ಹಿಟ್ಟು ಸಿಗ್ತಾ ಇತ್ತು, ಕಡಲೆಬೇಳೆ ಸಿಗ್ತಾ ಇತ್ತು. ಇದರ ಜೊತೆಗೆ ಏನು ತೊಗರಿಬೇಳೆನೂ ಕೂಡ ಹಲವು ಕಡೆಗೆ ಸಿಗ್ತಾ ಇತ್ತು. ಈಗ ಮಾಲ್ಗಳಲ್ಲಿ ಹೋದ್ರೂ ಕೂಡ ಅದು ಸಿಗ್ತಾ ಇಲ್ಲ, ಆ ಬ್ರ್ಯಾಂಡ್ ಭಾರತ್ ಅಕ್ಕಿ ಸಿಗ್ತಾ ಇಲ್ಲ, ಗೋಧಿ ಹಿಟ್ಟು ಸಿಗ್ತಾ ಇಲ್ಲ, ಕಡಲೆಬೇಳೆ ಸಿಗ್ತಾ ಇಲ್ಲ, ತೊಗರಿಬೇಳೆ ಅಂತೂ ಮೊದಲೇ ಮೊದಲೇ ಸಿಗ್ತಾ ಇಲ್ಲ. ಸೊ ಈ ಕಾರಣಕ್ಕೆ ಏನಾಯಿತು ಈ ಪ್ರಾಜೆಕ್ಟು ಅಂಥೇಳಿ ಕಳೆದ ಒಂದು ತಿಂಗಳಿಂದನೂ ಕೂಡ ಇದರ ಬಗ್ಗೆ, ಯಾಕಂದರೆ ನಿಜವಾಗ್ಲೂ ಕಡಿಮೆ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ದಿನಸಿ ಸಿಗ್ತದೆ ಅಂಥೇಳಿ ನಫೆಡ್ ಕಚೇರಿ ಇದೆ, ಯಾಕಂದರೆ ಇದನ್ನು ಪೂರೈಕೆ ಮಾಡ್ತಾ ಇದ್ದಿದ್ದು ಕೇಂದ್ರ ಸರ್ಕಾರದ ಮೂಲಕ ನಫೆಡ್ ಕಚೇರಿಗಳಿಗೆ ಹೋಗಿ ಮನವಿಯನ್ನು ಕೂಡ ಮಾಡಿಕೊಂಡ್ರು ಜನರು, ಯಾಕೆ ಬರ್ತಾ ಇಲ್ಲ ಅಂಥೇಳಿ. ಅವರು ಹೇಳ್ತಿರುವಂಥ ಕಾರಣ ಈಗ ಗೊತ್ತಾಗ್ತಿರೋದೇನೆಂದರೆ, ಜೂನ್ ತಿಂಗಳ ವೇಳೆಗೆ ಅಂದರೆ ಜೂನ್ ತಿಂಗಳ ಆರಂಭಕ್ಕೆ ಎಲ್ಲ ದಿನಸಿಗಳು ಎಲ್ಲವನ್ನೂ ಕೂಡ ನೀವು ಎಷ್ಟಿದೆ ಅಷ್ಟನ್ನು ಸೇಲ್ ಮಾಡಲೇಬೇಕಾಯ್ತು, ಸೇಲ್ ಮಾಡ್ತಾನೂ ಇದ್ದರು ಕೂಡ. ಜೂನ್ ಹತ್ತನೇ ತಾರೀಕಿಗೆ ಕರೆಕ್ಟಾಗಿ ಕೇಂದ್ರ ಸರ್ಕಾರ ಏನು ಪೂರೈಕೆ ಮಾಡಿತ್ತು ಆ ಎಲ್ಲ ದಿನಸಿಗಳೆಲ್ಲವೂ ಕೂಡ ಖಾಲಿಯಾಗಿದೆ. ಸೊ ಜೂನ್ ಹತ್ತರಿಂದ ಅಧಿಕೃತವಾಗಿ ಎಲ್ಲೂ ಕೂಡ ಸೇಲ್ ಮಾಡ್ತಾ ಇಲ್ಲ. ಕಾರಣ ಏನಂತಂದರೆ ದಿನಸಿ ಕೇಂದ್ರ ಸರ್ಕಾರದ ಮೂಲಕ ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಸ್ಥಗಿತವನ್ನು ಮಾಡಿದ್ದೇವೆ ಅಂತೇಳಿ ಕೇಂದ್ರ ಸರ್ಕಾರ ನಫೆಡ್ಗೆ ಮಾಹಿತಿಯನ್ನು ನೀಡಿದೆ. ಸೊ ಆ ಮಾಹಿತಿಯ ಹಿನ್ನೆಲೆಯಲ್ಲಿ ಈಗ ಆಲ್ಮೋಸ್ಟ್ ಒಂದು ತಿಂಗಳಾಗಿದೆ. ಒಂದು ತಿಂಗಳಾದ್ರೂ ಕೂಡ ಇನ್ನೂ ದಿನಸಿ ವಾಪಸ್ ನಫೆಡ್ಗೆ ಬಂದಿಲ್ಲ, ಪೂರೈಕೆ ಆಗಿಲ್ಲ. ಪೂರೈಕೆ ಆಗದೇ ಇರೋ ಕಾರಣಕ್ಕಾಗಿ ಇವರು ಮಾರಾಟ ಮಾಡಲಿಕ್ಕೂ ಕೂಡ ಆಗ್ತಾ ಇಲ್ಲ. ಆನ್ಲೈನಲ್ಲೂ ಕೂಡ ಖರೀದಿ ಮಾಡ್ಬೋದಾಗಿತ್ತು, ಅಂದರೆ ಮಾಲ್ಗಳ ಮೂಲಕ ಯಾವ್ಯಾವ ಮಾಲ್ಗಳಿದ್ದಾವೆ ಆನ್ಲೈನ್ ಮೂಲಕನೂ ಕೂಡ ಖರೀದಿ ಮಾಡ್ಬೋದಾಗಿತ್ತು. ಈಗ ಅಲ್ಲೂ ಕೂಡ ಅವೈಲಬಲ್ ಇಲ್ಲ, ಸಿಗ್ತಾ ಇಲ್ಲ. ಯಾಕೆ ಏನು ಅಂತ ವಿಚಾರ ಮಾಡಿದ್ರೆ ಕೇಂದ್ರ ಸರ್ಕಾರ ಹೇಳ್ತಿರೋದೇನೆಂದರೆ, ಈ ಪ್ರಾಜೆಕ್ಟ್ ಏನಿದೆ ಇದನ್ನು ಒಂದಷ್ಟು ಬೇರೆ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕಾಗಿದೆ, ಹೊಸ ನೀತಿಯನ್ನು ನಾವು ಇದರಲ್ಲಿ ಒಂದಷ್ಟು ಮಾರ್ಪಾಟುಗಳನ್ನು ಜಾರಿ ಮಾಡ್ತಿದ್ದೇವೆ, ಈ ಕಾರಣಕ್ಕಾಗಿ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿದ್ದೇವೆ, ಇದನ್ನೇನು ಪರ್ಮನೆಂಟಾಗಿ ನಾವೇನು ಸ್ಟಾಪ್ ಮಾಡಿಲ್ಲ, ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿದ್ದೇವೆ ಅನ್ನುವಂಥ ಮಾಹಿತಿಯನ್ನು ಕೇಂದ್ರ ಸರ್ಕಾರದ ಇಲಾಖೆಗಳು ಮಾಹಿತಿಯನ್ನು ನೀಡ್ತಾ ಇದ್ದಾವೆ. ಸೊ ಈ ಹಿನ್ನೆಲೆಯಲ್ಲಿ ನಫೆಡ್ ಏನಿದೆ, National Agriculture Cooperative Marketing Federation of India Limited ಏನಿದೆ, ರಿಯಾಯಿತಿ ದರದಲ್ಲಿ ಭಾರತ್ ಅಕ್ಕಿ, ಬೇಳೆ, ಗೋಧಿ ಹಿಟ್ಟು ಇವೆಲ್ಲವೂ ಕೂಡ ಮಾರಾಟದ ಜವಾಬ್ದಾರಿಯನ್ನು ಹೊತ್ಕೊಂಡಿತ್ತು. ಸೊ ಈಗ ಸದ್ಯಕ್ಕೆ ನಾವು ಸೇಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಯಾಕೆಂದರೆ ಪೂರೈಕೆ ಆಗಿಲ್ಲ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ನಿಮಗೆ ಆರಂಭದಲ್ಲಿ ನಿಮಗೆ ಎಲ್ರಿಗೂ ಕೂಡ ಗೊತ್ತಿದೆ, ಫೆಬ್ರವರಿ ಎರಡನೇ ತಾರೀಕು ಆಲ್ಮೋಸ್ಟ್ ಎಲ್ಲ ಕೇಂದ್ರದ ಸಚಿವರು ಎಲ್ಲ ಭಾಗದಲ್ಲೂ ಕೂಡ ಇದನ್ನು ಉದ್ಘಾಟನೆ ಮಾಡಿದರು. ಅಂದರೆ ನಿಮ್ಗೆ ಅಲ್ಲಿ ಜನಸಾಮಾನ್ಯರಿಗೆ ಕೊಡುವ ಮೂಲಕ ಕಡಿಮೆ ದರದಲ್ಲಿ ಒಳ್ಳೆ ಕ್ವಾಲಿಟಿ ಗುಣಮಟ್ಟದ ಅಕ್ಕಿ ಅಂತೇಳಿ ಆರಂಭದಲ್ಲಿ ಆ ಅಕ್ಕಿಯನ್ನು ಪಡೆದಂಥವ್ರು ಕೂಡ ಭಾಳಷ್ಟು ಜನ ವೀಡಿಯೋನ ಮಾಡಿ ತಮ್ಮ ಅಭಿಪ್ರಾಯನ ಹಂಚ್ಕೊಂಡ್ರು. ಇಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಕ್ಕಿ, ಐವತ್ತರಿಂದ ಅರವತ್ತು ರೂಪಾಯಿ ಇರುವಂಥ ಅಕ್ಕಿ ಏನಿದೆ ನಾವು ಖರೀದಿ ಮಾಡ್ತಿದ್ವಿ ಹೊರಗಡೆ, ಅಷ್ಟು ಚೆನ್ನಾಗಿರುವಂಥ ಅಕ್ಕಿ ನಮಗೆ ಸಿಕ್ಕಿದೆ. ಇದನ್ನೇ ನಾವು ಬೇಕಾದರೆ ಕಂಟಿನ್ಯೂ ಮಾಡ್ಬೋದು, ತೊಗೋಬೋದು. ಒಳ್ಳೆಯ ಅಕ್ಕಿ ಇದು, ದಿನಬಳಕೆಗೆ ಬಳಕೆ ಬಳಸ್ಬೋದು, ಗುಣಮಟ್ಟದ ಅಕ್ಕಿ. ಬಿ ಪಿ ಎಲ್ ಕಾರ್ಡ್ ಅಂದರೆ ಕರ್ನಾಟಕ ಸರ್ಕಾರ ಕೊಡುವಂಥ ಅಕ್ಕಿ ಏನಿದೆ ಅದು ಅಷ್ಟು ಗುಣಮಟ್ಟದ ಇರೋದಿಲ್ಲ, ಇದಕ್ಕೆ ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿದೆ ಅಂತ ಹೇಳಿದ್ರೆ. ಆದರೆ ಇಲ್ಲಿ ದುಡ್ಡು ಕೊಡಬೇಕು ಇಪ್ಪತ್ತೊಂಬತ್ತು ರೂಪಾಯಿಯನ್ನು. ಆದರೆ ರಾಜ್ಯದಲ್ಲಿರುವಂಥ ಅಕ್ಕಿ ಏನಿದೆ ಅದಕ್ಕೆ ದುಡ್ಡು ಕೊಡುವಂಥ ಅವಶ್ಯಕತೆ ಇಲ್ಲ, ಬಿ ಪಿ ಎಲ್ ಕಾರ್ಡ್ದಾರರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಕೊಡ್ತಾ ಇರೋದು. ಸೊ ಈ ಹಿನ್ನೆಲೆಯಲ್ಲಿ ಈಗ ಯಾಕೆ ಇದು ಸ್ಟಾಪ್ ಮಾಡಿದ್ರು ಅಂತೇಳಿ ಕೂಡ ಈಗ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಹಜವಾಗಿ ಮೂಡುವಂಥ ಪ್ರಶ್ನೆಗಳೇನೆಂದರೆ, ಲೋಕಸಭೆ ಚುನಾವಣೆ ಮುಂಚಿತವಾಗಿ ಜನರನ್ನು ಆಕರ್ಷಣೆ ಮಾಡಲಿಕ್ಕೆ ಈ ರೀತಿಯಾಗಿ ಒಂದು ಪ್ರಾಜೆಕ್ಟನ್ನು ಶುರು ಮಾಡಿದರು, ಆದರೆ ಇದನ್ನು ಕಂಟಿನ್ಯೂ ಯಾಕೆ ಮಾಡ್ತಾ ಇಲ್ಲ, ಐದೇ ತಿಂಗಳಿಗೆ ತಾತ್ಕಾಲಿಕವಾಗಿ ಸ್ಥಗಿತ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದು ಯಾಕೆ ಅಂಥೇಳಿ ಈಗ ವಿರೋಧ ಪಕ್ಷಗಳು ಕೂಡ ಈಗ ಪ್ರಶ್ನೆಯನ್ನು ಮಾಡ್ತಾ ಇದ್ದಾವೆ. ಇದರಲ್ಲಿ ಭಾಳ ಒಂದು ಪ್ರಮುಖವಾದಂಥ ವಿಚಾರ ಅಂತಂದರೆ ಭತ್ತದ ಅಲಭ್ಯತೆ ಕಾರಣ ಆಗ್ತಾ ಇದೆ ಅಂಥೇಳಿ. ಯಾಕಂದರೆ ಕಳೆದ ವರ್ಷ ಎಲ್ಲೂ ಕೂಡ ಏನು ಉತ್ತಮವಾದಂಥ ಮಳೆ ಆಗಿಲ್ಲ. ಮಳೆ ಆಗದೇ ಇರೋ ಕಾರಣಕ್ಕಾಗಿ ಭತ್ತದ ಪ್ರೊಡಕ್ಷನ್ ಏನಿದೆ, ಉತ್ಪಾದನೆ ಏನಿದೆ ಅದು ಕುಂಠಿತ ಆಗಿದೆ. ಇಪ್ಪತ್ತೊಂಬತ್ತು ರೂಪಾಯಿಗೆ ಭಾರತ್ ಅಕ್ಕಿಯನ್ನು ವಿತರಿಸ್ತಾ ಇತ್ತು. ಸೊ ಅದು ಒಂದಷ್ಟು ಆರ್ಥಿಕವಾಗಿ ಹೊರೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸ್ಟಾಪ್ ಮಾಡಿದ್ರಾ ಅನ್ನೋದ್ರ ಬಗ್ಗೆನೂ ಕೂಡ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಬಟ್ ಹಾಗೆ ಹೇಳ್ತಾ ಇಲ್ಲ ಕೇಂದ್ರ ಸರ್ಕಾರ, ಇಲ್ಲ ನಾವು ಅಲಭ್ಯತೆ ಒಂದಷ್ಟು ಇದೆ, ಅದು ಹೊರತುಪಡಿಸಿದಂತೆ ನಮಗೇನು ತೊಂದರೆ ಏನಿಲ್ಲ, ನಾವು ಇದನ್ನು ಕಂಟಿನ್ಯೂ ಮಾಡ್ತೀವಿ. ಈ ಯೋಜನೆಯನ್ನು ಇನ್ನಷ್ಟು ಪಾಪ್ಯುಲರ್ ಮಾಡೋ ರೀತಿಯಾಗಿ ಒಂದಷ್ಟು ಮಾರ್ಪಾಟುಗಳನ್ನು ಮಾಡ್ತೇವೆ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಇದು ಸ್ಟಾಪ್ ಆಗಿದೆ. ಇಲ್ಲಿವರೆಗೂ ಕೂಡ ನಿಮಗೆ ಎಲ್ಲೆಲ್ಲಿ ಸೇಲ್ ಮಾಡ್ತಾಯಿದ್ರು ಅಂದರೆ ತುಂಬ ವಿರಳ ಇತ್ತು. ಅಂದರೆ ಬೆಂಗಳೂರಲ್ಲಿ ಐದು ವ್ಯಾನ್ಗಳಿದ್ವು. ಐದು ವ್ಯಾನ್ಗಳು ನಿಮಗೆ ಒಂದು ವಾರ ಈ ಪ್ಲೇಸಲ್ಲಿ ಅಂದರೆ ರಾಜಾಜಿನಗರದಲ್ಲಿ ಬಂದರೆ, ಇನ್ನೊಂದು ವಾರ ನಿಮಗೆ ಮಹಾಲಕ್ಷ್ಮಿ ಲೇಔಟಲ್ಲೋ ಅಥವಾ ಇನ್ನೊಂದು ಏರಿಯಾದಲ್ಲೋ ಹೋಗ್ತಾಯಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಐದು ವ್ಯಾನ್ಗಳು ಎಷ್ಟು ಅಲಭ್ಯ ಲಭ್ಯತೆ ಏನಿದೆ, ದಾಸ್ತಾನು ಏನಿದೆ ಅದರ ಹಿನ್ನೆಲೆಯಲ್ಲಿ ಸೇಲ್ ಮಾಡ್ತಾನೆ ಹೋಗ್ತಾಯಿದ್ರು. ಮಾಲ್ಗಳಲ್ಲೂ ಕೂಡ ಭಾರತ್ ಅಕ್ಕಿ ಒಂದು ಸಿಗ್ತಾ ಇತ್ತು, ಗೋಧಿ ಹಿಟ್ಟು ಸಿಗ್ತಾ ಇತ್ತು, ಆದರೆ ನಿಮಗೆ ಕಡಲೆಬೇಳೆ ಇವುಗಳು ಸಿಗ್ತಾ ಇದ್ದಿಲ್ಲ ಅನ್ನುವಂಥ ಆರೋಪನೂ ಕೂಡ ಇತ್ತು. ಬಟ್ ಭಾರತ್ ಅಕ್ಕಿ ಮಾತ್ರ ಈಸಿಯಾಗಿ ಎಲ್ಲ ಕಡೆಗೆ ಸಿಗ್ತಾ ಇದ್ದಿದ್ದು. ಈಗ ಅದ್ರ ಬಗ್ಗೆ ಭಾಳಷ್ಟು ಪಾಪ್ಯುಲರ್ ಕೂಡ ಆಗಿತ್ತು. ಈ ಪ್ರಾಜೆಕ್ಟ್ ಮುಂದುವರಿಸಿ ಅಂತೇಳಿ ಜನರೆಲ್ಲರೂ ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಬಟ್ ಚುನಾವಣೆ ಮುಗಿತಲ್ಲ, ಇದನ್ನು ಸ್ಟಾಪ್ ಮಾಡ್ತಿದ್ದಾರಾ, ಸ್ಟಾಪೇ ಆಗೋಯ್ತಾ ಅಂತಲೂ ಕೂಡ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಇದಕ್ಕೆ ಕೇಂದ್ರ ಸರ್ಕಾರ ಒಂದು ಸ್ಪಷ್ಟನೆಯನ್ನು ಕೊಡೋದು ಬಾಕಿ ಇದೆ. ಬಟ್ ಮೌಖಿಕವಾಗಿ ಮಾಹಿತಿಯನ್ನು ನಫೆಡ್ಗೆ ಹೇಳಿರೋದೇನಂತಂದರೆ, ಅವರಿಗೆ ಇಲ್ಲ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದೀವಿ, ಮುಂದೆ ಇದು ಹೊಸ ನೀತಿ ಶುರು ಆಗುತ್ತೆ, ಅಂದರೆ ಒಂದು ಹೊಸ ಪ್ರಾಜೆಕ್ಟ್ ರೀತಿಯಾಗಿ ಮಾಡಿ ನಾವು ಏನೇನು ಮಾರ್ಪಾಟುಗಳನ್ನು ಮಾಡಬೇಕು ಅವುಗಳನ್ನು ಮಾಡಿ ಮತ್ತೆ ಪುನರಾರಂಭ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಒಟ್ಟಿನಲ್ಲಿ ಲೋಕಸಭಾ ಚುನಾವಣೆ ಮುಂಚಿತವಾಗಿ ಮಾಡಿದಂಥ ಪಾಪ್ಯುಲರ್ ಪ್ರಾಜೆಕ್ಟ್ ಕೇಂದ್ರ ಸರ್ಕಾರದ ಈ ಪ್ರಾಜೆಕ್ಟ್ ಜನಸಾಮಾನ್ಯರಿಗೆ, ಅದರಲ್ಲೂ ಕೂಡ ಕೂಲಿ ಕಾರ್ಮಿಕರಿಗೆ, ಬಡವರಿಗೆ, ಯಾರು ಬಿ ಪಿ ಎಲ್ ಕಾರ್ಡ್ ಹೊಂದಿಲ್ವೋ ಅವರಿಗೆ ತುಂಬಾ ಅನುಕೂಲ ಆಗ್ತಾಯಿತ್ತು. ಕಡಿಮೆ ದರದಲ್ಲಿ ಉತ್ತಮವಾದಂಥ ಗುಣಮಟ್ಟದ ಅಕ್ಕಿಯನ್ನು ಖರೀದಿ ಮಾಡ್ಬೋದಾಯಿತು. ಬಟ್ ಈಗ ಯಾಕಂದರೆ ದುಬಾರಿ ದುನಿಯಾ, ಪ್ರತಿಯೊಂದು ಕೂಡ ಬೆಲೆ ಹೆಚ್ಚಾಗ್ತಾನೇ ಇದೆ. ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಈ ಪ್ರಾಜೆಕ್ಟ್ ಭಾಳಷ್ಟು ಜನರಿಗೆ ಅನುಕೂಲ ಆಗ್ತಾಯಿತ್ತು. ಈಗ ಅದು ಇಪ್ಪತ್ತೊಂಬತ್ತು ರೂಪಾಯಿಗೆ, ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಅಕ್ಕಿ ರೀತಿಯಾಗಿ ಹತ್ತು ಕೆ ಜಿ ಪಾಕೆಟ್ ಕೊಡ್ತಾಯಿದ್ರಲ್ಲ, ಸೊ ಅದು ಈಗ ಇಲ್ಲದೆ ಇರೋದು ಭಾಳಷ್ಟು ಜನರಿಗೆ ನಿರಾಸೆ ಉಂಟು ಮಾಡಿದೆ. ಮತ್ತು ಚುನಾವಣೆ ಮುಂಚಿತವಾಗಿ ಹೇಗೆ ನೀವು ಶುರು ಮಾಡಿದ್ರಿ, ಮುಂದೆನೂ ಕೂಡ ಮುಂದುವರಿಸಿ ಅಂತೇಳಿ ಜನರು ಆಗ್ರಹಿಸ್ತಾ ಇದ್ದಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಸಾಧ್ಯ ಆದಷ್ಟು ಬೇಗ ಈ ಪ್ರಾಜೆಕ್ಟ್ ಏನಿದೆ, ಕಡಿಮೆ ದರದಲ್ಲಿ ಗುಣಮಟ್ಟದ ಅಕ್ಕಿ ಮತ್ತು ಬೇರೆ ಬೇರೆ ದಿನಸುಗಳನ್ನು ಮಾರಾಟ ಮಾಡ್ತೀವಿ ಅಂತೇನು ಹೇಳ್ತಾ ಇದ್ರು ಜನೌಷಧಿ ರೀತಿಯಾಗಿ. ಯಾಕಂದರೆ ಜನೌಷಧಿ ಭಾಳನೇ ಯೂಸ್ಫುಲ್ ಆಗಿದೆ. ನಿಮಗೆ ಬೇರೆ ಮೆಡಿಕಲ್ ಶಾಪ್ಗಳಲ್ಲಿ ಖರೀದಿ ಮಾಡೋದಕ್ಕೂ ಜನೌಷಧಿಯಲ್ಲಿ ಖರೀದಿ ಮಾಡೋದಕ್ಕೂ ಅದೇ ಕಂಟೆಂಟ್ ಇರುವಂಥ ಟ್ಯಾಬ್ಲೆಟ್ ನಿಮಗೆಷ್ಟು ತುಂಬಾ ಯೂಸ್ಫುಲ್ ಇದೆ. ಸೊ ಅದೇ ರೀತಿಯಾಗಿ ಈ ಪ್ರಾಜೆಕ್ಟನ್ನು ಕೂಡ ಕಂಟಿನ್ಯೂ ಮಾಡಿ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ದರನೂ ಕೂಡ ಹೆಚ್ಚಾಗ್ತಾನೆ ಹೋಗ್ತದೆ. ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳ ಆಗ್ತಾ ಇದೆ, ಹೆಚ್ಚಳ ಮಾಡಾಗಿದೆ ಆಲ್ರೆಡಿ. ಇದ್ರ ಜೊತೆಗೆ ನಿಮಗೆ ಪ್ರತಿಯೊಂದು ರೇಟ್ ಕೂಡ ಜಾಸ್ತಿ ಆಗ್ತಾ ಇದ್ದಾವೆ. ನಿಮ್ಮ ತರಕಾರಿ ಖರೀದಿ ಮಾಡಲಿಕ್ಕೆ ಆಗ್ತಾ ಇಲ್ಲ, ಹಾಲಿನ ದರ ಹೆಚ್ಚಾಗಿದೆ ಈಗ ಆಲ್ರೆಡಿ. ಸೊ ಈ ರೀತಿ ಆದರೆ ಜನಸಾಮಾನ್ಯ ಬದುಕೋದು ಹೇಗೆ? ಬದುಕೋದಕ್ಕೆ ಇಷ್ಟು ಕಾಸ್ಟ್ಲಿ ಇದರಲ್ಲಿ ಖರೀದಿ ಮಾಡಿ ಜೀವನ ಮಾಡೋದು ಭಾಳ ಕಷ್ಟ ಆಗುತ್ತೆ. ಇಂಥ ಪ್ರಾಜೆಕ್ಟ್ಗಳು ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ. ಇದಕ್ಕೆ ಒಂದಷ್ಟು ಸರ್ಕಾರ ಮುಂದಾಗಬೇಕು. ಅದರಲ್ಲೂ ಕೂಡ ಕೇಂದ್ರ ಸರ್ಕಾರ ಈ ಪ್ರಾಜೆಕ್ಟನ್ನು ಮುಂದುವರಿಸಲಿ ಅಂಥೇಳಿ ಜನಸಾಮಾನ್ಯರೆಲ್ಲರೂ ಕೂಡ ಮನವಿಯನ್ನು ಮಾಡ್ಕೊಳ್ತಿದ್ದಾರೆ. ಸಾಧ್ಯ ಆದಷ್ಟು ಬೇಗ ಶುರುವಾಗಲಿ. ಎಲ್ಲ ರೀತಿಯಾಗಿ ಏನು ಚುನಾವಣೆ ಮುಂಚಿತವಾಗಿ ಮಾಡಿದ್ವಿ, ಈಗ ಸ್ಟಾಪ್ ಮಾಡಿದ್ವಿ ಅನ್ನೋ ರೀತಿಯಾಗಿ ಆಗಬಾರ್ದು. ಆ ರೀತಿಯಲ್ಲಿ ಮುಂದುವರಿಲಿ ಕೇಂದ್ರ ಸರ್ಕಾರ ಅಂಥೇಳಿ ಜನರೆಲ್ಲರೂ ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಇದು ಭಾರತ್ ಅಕ್ಕಿ ಸಂಬಂಧಿಸಿದಂತೆ ಮತ್ತು ಬೇರೆ ಬೇರೆ ದಿನಸುಗಳನ್ನು ಮಾರಾಟ ಮಾಡ್ತಿದ್ದಂಥ ನಾಫೆಡ್ ಕೊಟ್ಟಿರುವಂಥ ಮಾಹಿತಿಯ ಹಿನ್ನೆಲೆಯಲ್ಲಿ ನಿಮಗೆ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಇದಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡ್ಬೋದು. ಈ ವಿಡಿಯೋ ತುಂಬಾ ಇಷ್ಟ ಆಗಿದ್ದರೆ ಶೇರ್ ಮಾಡೋದು ಮರಿಬೇಡಿ. ಕ್ಯಾಮರಾ ಪರ್ಸನ್ ಯೋಗೇಶ್ ಜೊತೆ ಶರಣು ಹಂಪಿ, ನ್ಯೂಸ್ ಏಯ್ಟೀನ್.